ಟ್ಯೂಸ್ಡೇ, ಮಂಗಳವಾರ ಮತ್ತು ಫ್ರೈಡೆ, ಶುಕ್ರವಾರ ನಮ್ಮ ಝೋನ್ಗಳಿಗೆ ವಿಸಿಟ್ ಮಾಡ್ತಾ ಇರ್ತೇವೆ. ಒಂದು ತಿಂಗಳಲ್ಲಿ 4 ವಾರಗಳಲ್ಲಿ 8 ಝೋನ್ ಕವರ್ ಆಗಿ ನೆಕ್ಸ್ಟ್ ತಿಂಗಳಿಗೆ ಫಿರ್ ವಾಪಸ್ ಬರಬೇಕು ಅಂತ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ. ನಿನ್ನೆ ಕೆಲವು ಕಾರಣಗಳಿಂದ ಬರಲಿಕ್ಕೆ, ಇಲ್ಲಿ ಈಸ್ಟ್ ಝೋನ್ಗೆ ಬರಲಿಕ್ಕೆ ಆಗಿರಲಿಲ್ಲ. ಹೀಗಾಗಿ ಇವತ್ತು ಶಿಫ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಸುಮಾರು 65 66 ಕಂಪ್ಲೇಂಟ್ಗಳು ಬಂದವು. ಅದನ್ನು ನಾವೆಲ್ಲ ಆಲಿಸಿದ್ದೇವೆ. ನಮ್ಮ ಝೋನಲ್ ಕಮಿಷನರ್ ಮತ್ತು JC, chief engineers ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಎಲ್ಲ ಇದ್ದರು. ಅವರೆಲ್ಲರಿಗೂ ಟೈಮ್ ಒಳಗಾಗಿ, ನಿಗದಿತ ಸಮಯದ ಒಳಗಾಗಿ ಈ ಎಲ್ಲ ಕುಂದುಕೊರತೆಗಳನ್ನು ಬಗೆಹರಿಸಲಿಕ್ಕೆ ನಿರ್ದೇಶನಗಳನ್ನು ನೀಡಿದ್ದೇವೆ. ಒಂದು ತಿಂಗಳ ಆಮೇಲೆ ಬಂದಾಗ ಇದು 65 ಮೇಲೆ ಏನೇನು ಕ್ರಮ ಆಗಿದೆ, ಅದು ಮೊದಲು ಚೆಕ್ ಮಾಡಿಕೊಂಡೇ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ. ಹೀಗಾಗಿ ಇವತ್ತು ಸ್ವಲ್ಪ ಪರಿಣಾಮಕಾರಿಯಾಗಿ ಸಭೆ ನಡೆದಿದೆ ಅಂತ ನಾವು ಭಾವಿಸುತ್ತೇವೆ.
ಸರ್, ಯಾವ್ಯಾವ ರೀತಿ ಕುಂದುಕೊರತೆಗಳನ್ನ ಜನರು ಹೇಳ್ಕೊಂಡಿದ್ದಾರೆ ಸರ್? ಅಂದ್ರೆ
ಈಗ ಮೇಜರ್ ಆಗಿ ಅನ್ಆಥರೈಸ್ಡ್ ಬಿಲ್ಡಿಂಗ್ ಸಂಬಂಧಿಸಿದಂತೆ ಜಾಸ್ತಿ ಕಂಪ್ಲೇಂಟ್ ಬಂದಿವೆ. ಸುಮಾರು ಆಕ್ಟಿವಿಸ್ಟ್ ಇಲ್ಲಿ ಇದ್ದಾರೆ, ಅವರು ಕೂಡ ಬಲ್ಕ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಅದು ಬಿಲ್ಡಿಂಗ್ ಪ್ಲಾನ್ ವೈಲೇಷನ್ ಆಗಿ ನಮ್ಮ AEE ಅಲ್ಲಿ ಹೋಗಿ ಯಾವುದೇ ಕೆಲಸ ಮಾಡದೇ ಇದ್ದಿದ್ದು ಸ್ವಲ್ಪ ಜಾಸ್ತಿ ಪ್ರಮಾಣಕ್ಕೆ ಬಂದಿದೆ. ಇಲ್ಲಿ ನಾವು ಅವರಿಗೆ ಎಲ್ಲ ನಮ್ಮ ಇತ್ತೀಚಿನ ಸರ್ಕ್ಯುಲರ್ ಪ್ರಕಾರ ಅನಧಿಕೃತ ಕಟ್ಟಡಗಳಿಗೆ ಹೇಗೆ ನಾವು ಕಡಿವಾಣ ಮಾಡಬೇಕು ಅಂತ ದೀರ್ಘವಾಗಿ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ 18ನೇ ಅಕ್ಟೋಬರ್ಗೆ. ಆಮೇಲೆ ಅದಕ್ಕೆ 2-3 ಮಾರ್ಪಾಡು ಮಾಡಿ ಈಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಪ್ರಕಾರನೂ ಕೂಡ ಕೆಲವು ಅಂಶಗಳ ಮೇಲೆ ಮಾರ್ಪಾಡು ಮಾಡಿ ಇವತ್ತೂ ಕೂಡ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೇವೆ. ಆ ಪ್ರಕಾರ ಅವರು ಕ್ರಮ ಕೈಗೊಂಡಿಲ್ಲ ಅಂದರೆ ಅವ್ರ ಮೇಲೆ ರಿಪೋರ್ಟ್ ಮಾಡಲಿಕ್ಕೆ ನಾವು ವಲಯ ಆಯುಕ್ತರಿಗೆ ತಿಳಿಸಿದ್ದೇವೆ. ಆ ಪ್ರಕಾರ ಇಬ್ಬರು ಮೂರು AEE ಮೇಲೆ ಆಕ್ಷನ್ ತಗೊಳ್ತೇವೆ.
ಸರ್.